ನಮಸ್ಕಾರ ವೀಕ್ಷಕರೇ. ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಹೊತ್ತು ಜೈಲು ಸೇರಿದ್ದ ಆಮ್ ಆದ್ಮಿ ಪಕ್ಷದ ಸ್ಥಾಪಕ ದೆಹಲಿ ಸಿಎಂ ಕೇಜ್ರಿವಾಲ್ಗೆ ರಿಲೀಫ್ ಸಿಕ್ಕಿದೆ. ಜೈಲು ಸೇರಿ ಬರೋಬ್ಬರಿ ಐವತ್ತು ದಿನಗಳ ಬಳಿಕ ಮಧ್ಯಂತರ ಬೇಲ್ ಸಿಕ್ಕಿದ್ರಿಂದ ಕೇಜ್ರಿವಾಲ್ ಹೊರ ಜಗತ್ತಿಗೆ ಕಾಲಿಟ್ಟಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗೋದಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ನೀಡಿದೆ. ಆದ್ರೆ ಈ ಸ್ವಾತಂತ್ರ್ಯ ಹೆಚ್ಚು ದಿನ ಇರೋದಿಲ್ಲ. ಜೂನ್ ಒಂದಕ್ಕೆ ಮತ್ತೆ ಜೈಲಿಗೆ ರಿಟರ್ನ್ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಕೇಜ್ರಿವಾಲ್ ಜೈಲು ಸೇರ್ತಾ ಇದ್ದ ಹಾಗೆ ಪಕ್ಷದ ಕತೆ ಮುಗಿದೇ ಹೋಯ್ತು ಅನ್ನೋ ಟಾಕ್ ಶುರುವಾಗಿತ್ತು. ಈಗ ಮುಳುಗಿ ಹೋಗ್ತಾ ಇರೋ ತಮ್ಮ ಪಕ್ಷವನ್ನ ಉಳಿಸಿಕೊಳ್ಳೋದಕ್ಕೆ ಕೇಜ್ರಿವಾಲ್ ಏನಾದ್ರೂ ಮಾಡ್ತಾರಾ ಅನ್ನೋ ನಿರೀಕ್ಷೆ ಶುರುವಾಗಿದೆ. ಏನೋ ಈ ಇಪ್ಪತ್ತು ದಿನಗಳ ಸ್ವಾತಂತ್ರ್ಯದಿಂದ ಕೇಜ್ರಿವಾಲ್ ಏನೆಲ್ಲ ಮಾಡಬಹುದು, ಈ ಮಧ್ಯಂತರ ಜಾಮೀನಿನಿಂದ ಅವರಿಗೆ ಲಾಭವೇನು, ಬಿಜೆಪಿಗೆ ಕೇಜ್ರಿವಾಲ್ ರಿಲೀಸ್ ಹೇಗೆ ಎಫೆಕ್ಟ್ ಆಗಲಿದೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ಮಧ್ಯೆ ಕೇಜ್ರಿವಾಲ್ಗೆ ಜಾಮೀನು ಸಿಕ್ಕ ಬೆನ್ನಲ್ಲೇ ಖಲಿಸ್ತಾನಿ ಉಗ್ರನೊಬ್ಬ ನನಗೂ ಜಾಮೀನು ಬೇಕು ಅಂತ ಪಟ್ಟು ಹಿಡಿದಿದ್ದಾನೆ. ಅದನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಲಿಕ್ಕರ್ ಪಾಲಿಸಿ ತಂದು ಜನರ ಕಣ್ಣಿಗೆ ನೀಟಾಗಿ ಕಾಣುವಂತೆ ಭ್ರಷ್ಟಾಚಾರ ಮಾಡಿದ್ದ ಕೇಜ್ರಿವಾಲ್ ಕಳೆದ ಎರಡು ತಿಂಗಳ ಹಿಂದೆ ಜೈಲು ಪಾಲಾಗಿದ್ರು. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ವಿಪಕ್ಷದವರು ಬೊಬ್ಬೆ ಹೊಡೆದರು. ಒಂಬತ್ತು ಬಾರಿ ನೋಟಿಸ್ ನೀಡಿದ್ರು ಕಾನೂನಿಗೆ ಬೆಲೆ ನೀಡದ ವ್ಯಕ್ತಿ ಜೈಲಲ್ಲಿರೋದೇ ಸರಿ ಅಂತ ವಿದ್ಯಾವಂತರು ಹೇಳ್ತಾ ಇದ್ರು. ಜೈಲು ಸೇರಿದ್ಮೇಲೂ ಅಲ್ಲಿಂದಲೇ ಆಡಳಿತ ಮಾಡ್ತೀನಿ ಅಂತ ಹೇಳಿ ಸಂವಿಧಾನಕ್ಕೆ ಸವಾಲ್ ಹಾಕಿದ್ದ ಕೇಜ್ರಿವಾಲ್ ದಿನ ಕಳೆದಂತೆ ಸ್ವಲ್ಪ ಸೈಲೆಂಟ್ ಆಗ್ತಾ ಬಂದ್ರು. ಹೊರಗಿದ್ದವರು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಏನೇನೋ ಸರ್ಕಸ್ ಮಾಡಿದ್ರು ಯಾರು ಕೂಡ ಕವಡೆ ಕಾಸಿನ ಬೆಲೆ ಕೊಡ್ಲಿಲ್ಲ. ಆಮ್ ಆದ್ಮಿ ಪಕ್ಷದ ವರ್ಚಸ್ಸು ಕಂಪ್ಲೀಟ್ ಆಗಿ ಕುಗ್ಗಿರೋ ಹೊತ್ತಲ್ಲೇ ಚುನಾವಣಾ ಅಖಾಡಕ್ಕೆ ಕೇಜ್ರಿವಾಲ್ ಎಂಟ್ರಿ ಆಗ್ತಾ ಇದೆ. ವಿಚಾರಣೆ ವಿಳಂಬವಾಗುತ್ತಿರುವ ಕಾರಣ ಚುನಾವಣಾ ಪ್ರಚಾರಕ್ಕೆ ಜಾಮೀನು ನೀಡುವಂತೆ ಕೇಜ್ರಿವಾಲ್ ಸಲ್ಲಿಸಿದ್ದ ಅರ್ಜಿಯನ್ನ ಪುರಸ್ಕರಿಸಿದ ಸುಪ್ರೀಂ ಕೋರ್ಟ್ ಇಂದು ಬೇಲ್ ನೀಡಿದೆ. ಜುಲೈ ತನಕ ರಿಲೀಫ್ ಕೊಡಿ ಅಂತ ಕೇಜ್ರಿವಾಲ್ ಮನವಿ ಮಾಡಿದ್ರು. ಸದ್ಯ ಜೂನ್ ಒಂದರವರೆಗೆ ರಿಲೀಫ್ ಸಿಕ್ಕಿದೆ. ಆ ಬಗ್ಗೆ ಮುಂದಿನ ವಾರ ಮತ್ತೆ ವಿಚಾರಣೆ ಮಾಡೋಣ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ಕೇಜ್ರಿವಾಲ್ ಬಿಡುಗಡೆ ರಾಜಕೀಯದಲ್ಲಿ ಏನೆಲ್ಲ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಲೋಕಸಭಾ ಚುನಾವಣೆ ವಿಚಾರಕ್ಕೆ ಬಂದ್ರೆ ದೆಹಲಿಯಲ್ಲಿ ಬಿಜೆಪಿ ಸ್ಟ್ರಾಂಗ್ ಇದೆ ಅನ್ನೋ ಟಾಕ್ ಇದೆ. ಕೇಜ್ರಿವಾಲ್ ಅರೆಸ್ಟ್ಗೂ ಮುನ್ನ ಬಂದ ಎಲ್ಲಾ ಸಮೀಕ್ಷೆಗಳಲ್ಲೂ ಅಥವಾ ನಂತರ ಬಂದ ಎಲ್ಲಾ ಸಮೀಕ್ಷೆಗಳಲ್ಲೂ ದೆಹಲಿಯ ಏಳಕ್ಕೆ ಏಳು ಸೀಟ್ ಬಿಜೆಪಿ ಪಾಲಾಗೋದು ಆಲ್ಮೋಸ್ಟ್ ಕನ್ಫರ್ಮ್ ಎನ್ನಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೇಜ್ರಿವಾಲ್ ಆಕ್ಟಿವ್ ಆಗಿದ್ರು. ಆದ್ರೆ ಏಳಕ್ಕೆ ಏಳು ಸೀಟ್ ಬಿಜೆಪಿ ಪಾಲಾಗಿತ್ತು. ಆದ್ರಿಂದ ಕೇಜ್ರಿವಾಲ್ ರೀ ಎಂಟ್ರಿ ದೆಹಲಿಯಲ್ಲಿ ಯಾವ ಪ್ರಭಾವವನ್ನು ಬೀರೋದಿಲ್ಲ ಎನ್ನಲಾಗ್ತಾ ಇದೆ. ಆದ್ರಿಂದ ಈಗ ಎಲ್ಲರೂ ಚಿತ್ತ ನೆಟ್ಟಿರೋದು ಪಂಜಾಬ್ನತ್ತ. ಹೌದು, ದೆಹಲಿ ಬಳಿಕ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇರೋದು ಪಂಜಾಬ್ನಲ್ಲಿ. ಬಿಜೆಪಿಗೆ ಅಂತ ನೆಲೆ ಇಲ್ಲದ ಪಂಜಾಬ್ನಲ್ಲಿ ಕೇಜ್ರಿವಾಲ್ ಅರೆಸ್ಟ್ನಿಂದ ಲಾಭ ಆಗಿದೆ ಅಂತ ಹೇಳಲಾಗಿತ್ತು. ಆಪ್ರಿಂದ ವಿಮುಖರಾಗಿದ್ದ ಜನರು ಮತ್ತೆ ಕಾಂಗ್ರೆಸ್ನತ್ತ ಒಲವು ತೋರಿಸ್ತಾರೆ, ಕೆಲವರು ಬಿಜೆಪಿಯತ್ತ ಮುಖ ಮಾಡಬಹುದು ಅಂತ ಹೇಳಲಾಗಿತ್ತು. ಆದ್ರೆ ಆಮ್ ಆದ್ಮಿ ಹಾಗೂ ಕಾಂಗ್ರೆಸ್ಗೆ ವೋಟ್ ಸ್ಪ್ಲಿಟ್ ಆದ್ರೆ ಅದರ ಲಾಭ ಆಗೋದು ಬಿಜೆಪಿಗೆ ಅಂತ ಹೇಳಲಾಗಿತ್ತು. ಇದನ್ನ ತಪ್ಪಿಸೋದಕ್ಕೆ ಕೇಜ್ರಿವಾಲ್ಗೆ ಸಾಧ್ಯವಾಗಲಿದೆಯಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ.
ಈಗ ರಾಜಕೀಯ ವಲಯದಲ್ಲಿ ಎಲ್ಲರ ನಿರೀಕ್ಷೆ ಇರೋದು ಕೇಜ್ರಿವಾಲ್ ಮೊದಲ ಹೇಳಿಕೆ ಹಾಗೂ ಮೊದಲ ಭಾಷಣದ ಮೇಲೆ. ಯಾಕಂದ್ರೆ ಭ್ರಷ್ಟಾಚಾರ ಮಾಡಿದ್ದಕ್ಕೆ ಕೆದಕಿದಷ್ಟು ಸಾಕ್ಷಿಗಳಿವೆ. ಈಗ ಕೇಂದ್ರ ಸರ್ಕಾರ ಅಥವಾ ಕೋರ್ಟ್ ವಿರುದ್ಧ ಮಾತನಾಡಿದ್ರೆ ಜನರು ಹೌದೌದು ಅನ್ನುವಷ್ಟು ಮೂರ್ಖರಲ್ಲ. ಅಲ್ಲದೆ ಸುಖ ಸುಮ್ನೆ ಆರೋಪ ಮಾಡಿದ್ರೆ ಇನ್ನಷ್ಟು ಕಂಟಕಗಳನ್ನ ತಲೆ ಮೇಲೆ ಎಳೆದುಕೊಂಡಂತಾಗುತ್ತೆ. ಇನ್ನು ಅತ್ತು ಕಣ್ಣೀರು ಹಾಕಿ ಸಿಂಪತಿ ಗಿಟ್ಟಿಸಿಕೊಳ್ಳೋದೆಲ್ಲ ಈಗಿನ ಕಾಲಕ್ಕಲ್ಲ ಅನ್ನೋದು ಮನದಟ್ಟಾಗಿದೆ. ಅರೆಸ್ಟ್ ಬಗ್ಗೆ ಹೆಚ್ಚು ಮಾತನಾಡಿದ್ರೆ ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಉತ್ತರ ನೀಡಬೇಕಾದ ಅನಿವಾರ್ಯತೆ ಬರುತ್ತೆ. ಆದ್ರಿಂದ ಕೇಜ್ರಿವಾಲ್ ಯಾವ ವಿಚಾರವನ್ನ ಮುಂದಿಟ್ಕೊಂಡು ಪ್ರಚಾರಕ್ಕೆ ಹೋಗಬಹುದು ಅನ್ನೋ ನಿರೀಕ್ಷೆ ಶುರುವಾಗಿದೆ. ಇನ್ನು ಕೇಜ್ರಿವಾಲ್ಗೆ ಮಧ್ಯಂತರ ಜಾಮೀನು ನೀಡಿದ್ದಕ್ಕೆ ದೊಡ್ಡ ಮಟ್ಟದಲ್ಲಿ ವಿರೋಧವೂ ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ಜನರು ಸುಪ್ರೀಂ ಕೋರ್ಟ್ ವಿರುದ್ಧ ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಲಿಕ್ಕರ್ ಸ್ಕ್ಯಾಮ್ ತನಿಖೆ ವೇಳೆ ಕೇಜ್ರಿವಾಲ್ರ ಮೊಬೈಲ್ ಅನ್ನ ಇಡಿ ವಶಪಡಿಸಿಕೊಂಡಿತ್ತು. ಅದರಲ್ಲಿ ಮಹತ್ವದ ಮಾಹಿತಿಗಳಿತ್ತು ಅನ್ನೋದು ಗೊತ್ತಾಗಿತ್ತು. ಆದರೆ ಅದರ ಪಾಸ್ವರ್ಡ್ ಏನು ಅಂತ ಹೇಳದೆ ಕೇಜ್ರಿವಾಲ್ ನಾಟಕವಾಡಿದ್ರು ಅನ್ನೋ ಆರೋಪವೂ ಇದೆ. ಪಾಸ್ವರ್ಡ್ ಹೇಳುವಂತೆ ಕೋರ್ಟ್ ಕೇಜ್ರಿವಾಲ್ಗೆ ಒತ್ತಾಯ ಮಾಡ್ಲೇ ಇಲ್ಲ. ಆದರೆ ಈಗ ಎಲೆಕ್ಷನ್ ಅಂತ ಇಪ್ಪತ್ತು ದಿನಗಳ ಕಾಲ ರಿಲೀಫ್ ಕೊಟ್ಟಿದ್ದೀರಿ, ಇದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಇಪ್ಪತ್ತು ದಿನಗಳಲ್ಲಿ ಎಲ್ಲಾ ಎವಿಡೆನ್ಸ್ಗಳನ್ನ ಮುಚ್ಚಿ ಹಾಕೋದಕ್ಕೆ ನೀವೇ ದಾರಿ ಮಾಡಿ ಕೊಟ್ಟಂತಾಗಿದೆ. ಮುಂದೊಂದು ದಿನ ಇದೇ ಕೋರ್ಟ್ನಲ್ಲಿ ಕೇಜ್ರಿವಾಲ್ಗೆ ಕ್ಲೀನ್ ಚಿಟ್ ಕೂಡ ಸಿಗುತ್ತೆ. ಇನ್ನು ಈ ಕೇಸ್ ಮುಂದುವರಿಯಲ್ಲ ಅಂತ ಜನರು ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ಅಲ್ಲದೆ ಇನ್ನು ಕೆಲವರು ಹಿಂದೆ ಎಮರ್ಜೆನ್ಸಿ ಟೈಮ್ನಲ್ಲಿ ರಾಜನಾಥ್ ಸಿಂಗ್ ರನ್ನ ಅರೆಸ್ಟ್ ಮಾಡಿರ್ತಾರೆ. ಅವರು ಜೈಲಲ್ಲಿದ್ದಾಗ ತಮ್ಮ ತಾಯಿಯ ಅಂತಿಮ ಸಂಸ್ಕಾರಕ್ಕೆ ಮನವಿ ಮಾಡಿದ್ದಾಗ ಸುಪ್ರೀಂ ಕೋರ್ಟ್ ಒಪ್ಪಿಗೆ ನೀಡಿರಲಿಲ್ಲ. ಆದ್ರೆ ಒಬ್ಬ ಲಿಕ್ಕರ್ ಸ್ಕ್ಯಾಮ್ ಮಾಡಿದ ವ್ಯಕ್ತಿಗೆ ಇಪ್ಪತ್ತು ದಿನ ರಿಲೀಫ್ ನೀಡ್ತಾ ಇದೆ. ಆದ್ರಿಂದ ದೇಶದಲ್ಲಿ ಎರಡೆರಡು ಸುಪ್ರೀಂ ಕೋರ್ಟ್ ಇರುವಂತೆ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ ನಡೆಗೆ ಅಸಮಾಧಾನ ಹೊರಹಾಕಿರೋ ಇಡಿ ಈ ತೀರ್ಪಿನ ವಿರುದ್ಧ ಅಫಿಡವಿಟ್ ಅನ್ನ ಸಲ್ಲಿಸಿದೆ. ಈ ಬಗ್ಗೆ ಕೆಲ ವಿಚಾರಗಳನ್ನ ಉಲ್ಲೇಖಿಸಿರುವ ಇಡಿ, ಎಲೆಕ್ಷನ್ ಹೆಸರಲ್ಲಿ ಒಬ್ಬ ತಪ್ಪಿತಸ್ಥನಿಗೆ ತನ್ನ ತಪ್ಪುಗಳನ್ನ ಅಳಿಸಿ ಹಾಕೋದಕ್ಕೆ ಅವಕಾಶ ನೀಡಿದಂತಾಗಿದೆ ಅಂತ ತಿಳಿಸಿದೆ. ಎಲ್ಲಾ ಸಾಕ್ಷಿಗಳನ್ನು ಕೇಜ್ರಿವಾಲ್ ನಾಶ ಮಾಡಬಹುದು ಅಂತ ಆತಂಕವನ್ನ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಇದೇ ಹೊತ್ತಲ್ಲಿ ಇನ್ನೊಂದು ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಅದೇನಂದ್ರೆ ಈ ಮಧ್ಯಂತರ ಜಾಮೀನೇ ಕೇಜ್ರಿವಾಲ್ಗೆ ಮುಳುವಾಗಬಹುದು ಅನ್ನೋದು. ಇಷ್ಟೆಲ್ಲಾ ಸ್ಟಡಿ ಮಾಡಿ ಕೇಜ್ರಿವಾಲ್ ಮಾಡಿದ್ದ ಸ್ಕ್ಯಾಮ್ಗಳನ್ನೆಲ್ಲ ಪತ್ತೆ ಮಾಡಿ ಸಾಕ್ಷಿ ಸಮೇತ ಕೇಜ್ರಿವಾಲ್ನನ್ನ ಬಂಧಿಸಿರೋ ಇಡಿ ಅಷ್ಟು ಈಸಿಯಾಗಿ ಕೇಜ್ರಿವಾಲ್ರನ್ನ ಬಿಟ್ಟು ಬಿಡುತ್ತಾ? ಕೇಜ್ರಿವಾಲ್ ಮೇಲೆ ಹದ್ದಿನ ಕಣ್ಣು ಇರಿಸಲಾಗುತ್ತೆ ಅಂತ ಹೇಳಲಾಗ್ತಿದೆ. ಈ ಇಪ್ಪತ್ತು ದಿನಗಳಲ್ಲಿ ಜೈಲು ಶಿಕ್ಷೆ ತಪ್ಪಿಸಿಕೊಳ್ಳೋದಕ್ಕೆ ಖಂಡಿತವಾಗಿಯೂ ಕೇಜ್ರಿವಾಲ್ ಪ್ರಯತ್ನ ಮಾಡೇ ಮಾಡ್ತಾರೆ. ಈ ವೇಳೆ ಸಾಕಷ್ಟು ಜನರನ್ನ ಅವರು ಫೋನ್ ಮೂಲಕವೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಾಂಟ್ಯಾಕ್ಟ್ ಮಾಡೋ ಸಾಧ್ಯತೆಯೂ ಇರುತ್ತೆ. ಆದ್ರಿಂದ ಹೊರಗಿದ್ದಷ್ಟು ದಿನವೂ ಕೇಜ್ರಿವಾಲ್ರ ಚಲನವಲನಗಳನ್ನ ಪಿನ್ ಟು ಪಿನ್ ಗಮನಿಸೋದಕ್ಕೆ ಎಲ್ಲಾ ರೀತಿಯ ತಯಾರಿ ಮಾಡಿಕೊಳ್ಳಲಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಈ ತೀರ್ಪಿನ ಬೆನ್ನಲ್ಲೇ ವಿಪಕ್ಷಗಳಿಗೆ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗ್ತಾ ಇದೆ. ಯಾಕಂದ್ರೆ ಕೇಜ್ರಿವಾಲ್ ಅರೆಸ್ಟ್ ಮಾಡಿಸಿದ್ದು ಮೋದಿ ಸರ್ಕಾರ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ರಾಗ ಶುರು ಮಾಡಿದ್ದವರು ಕೊನೆಗೆ ಸುಪ್ರೀಂ ಕೋರ್ಟ್ ಕೂಡ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ನಡೀತಾ ಇದೆ, ಇಲ್ಲಿ ಯಾರಿಗೂ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ, ಹಾಗೆ ಹೀಗೆ ಅನ್ನೋ ಸಾಕಷ್ಟು ಆರೋಪಗಳು ಬಂದಿದ್ವು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಆದೇಶ ಎಲ್ಲರನ್ನೂ ಸೈಲೆಂಟ್ ಮಾಡ್ತಾ ಇದೆ.
ಒಂದು ವೇಳೆ ಮೋದಿ ಹೇಳಿದಂತೆ ಕೋರ್ಟ್ ನಡೆಯೋ ಹಾಗಿದ್ದಿದ್ರೆ ಜನ ಮರತೇ ಹೋಗಿದ್ದ ಕೇಜ್ರಿವಾಲ್ರನ್ನ ರಿಲೀಸ್ ಮಾಡಿಸಿ ಮತ್ತ್ಯಾಕೆ ಜನರ ಮುಂದೆ ತರ್ತಾ ಇದ್ರು? ಇದೆಲ್ಲ ಕಾಮನ್ ಸೆನ್ಸ್ ಅಂತ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಇತ್ತ ಕೇಜ್ರಿವಾಲ್ಗೆ ಬೇಲ್ ಸಿಗ್ತಾ ಇದ್ದ ಹಾಗೆ ಖಲಿಸ್ತಾನಿ ಉಗ್ರನೊಬ್ಬ ತನಗೂ ಬೇಲ್ ನೀಡಿ ಅಂತ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾನೆ. ಜೈಲಿನಿಂದಲೇ ಚುನಾವಣೆಗೆ ಸ್ಪರ್ಧಿಸಿರುವ ಖಲಿಸ್ತಾನಿ ಬೆಂಬಲಿತ ಉಗ್ರ ಅಮೃತ್ಪಾಲ್ ಸಿಂಗ್ ಇದೀಗ ಬಿಡುಗಡೆಗಾಗಿ ಹೈಕೋರ್ಟ್ ಕದ ತಟ್ಟಿದ್ದಾರೆ. ವಾರಿಸ್ ದೇ ಪಂಜಾಬ್ ಸಂಘಟನೆಯ ಮುಖ್ಯಸ್ಥ ಅಮೃತ್ಪಾಲ್ ಸಿಂಗ್ ಜೈಲಿನಿಂದಲೇ ಲೋಕಸಭಾ ಚುನಾವಣೆಗೆ ಪಕ್ಷೇತರರಾಗಿ ಸ್ಪರ್ಧಿಸಿರ್ತಾರೆ. ಚುನಾವಣಾ ಪ್ರಚಾರಕ್ಕಾಗಿ ಜೈಲಿಂದ ಬಿಡುಗಡೆ ಮಾಡುವಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದೀಗ ಕೇಜ್ರಿವಾಲ್ಗೆ ಚುನಾವಣಾ ಪ್ರಚಾರಕ್ಕೆ ಮಧ್ಯಂತರ ಜಾಮೀನು ನೀಡ್ತಾ ಇದ್ದಂತೆ ಅಮೃತ್ಪಾಲ್ ಸಿಂಗ್ಗೂ ಬಿಡುಗಡೆ ಭಾಗ್ಯ ಸಿಗಲಿದೆಯಾ ಅನ್ನೋ ಚರ್ಚೆಗಳು ಶುರುವಾಗಿದೆ. ಅಸ್ಸಾಂನ ದಿಬ್ರುಗಢ ಜೈಲಿನಲ್ಲಿರೋ ಅಮೃತ್ಪಾಲ್ ಸಿಂಗ್ ಪಂಜಾಬ್ನ ಖಡೋರ್ ಸಾಹಿಬ್ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಕೆ ಹಾಗೂ ಚುನಾವಣಾ ಪ್ರಚಾರಕ್ಕಾಗಿ ಕನಿಷ್ಠ ಏಳು ದಿನಗಳ ಜಾಮೀನು ನೀಡುವಂತೆ ಅಮೃತ್ಪಾಲ್ ಸಿಂಗ್ ವಕೀಲರು ಅರ್ಜಿ ಸಲ್ಲಿಸಿದ್ದಾರೆ. ಮೇ ಹದಿನಾಲ್ಕರಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಹೀಗಾಗಿ ತಕ್ಷಣವೇ ಅರ್ಜಿ ಪುರಸ್ಕರಿಸಿ ಬಿಡುಗಡೆ ಮಾಡುವಂತೆ ಕೋರಿದೆ. ಇದೇ ವೇಳೆ ಪಂಜಾಬ್ ಸರ್ಕಾರ ಜೈಲು ಅಧಿಕಾರಿಗಳಿಗೆ ಕೋರ್ಟ್ ಸ್ಪಷ್ಟ ಸೂಚನೆ ನೀಡಿ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಮಾಡಿಕೊಡುವಂತೆ ಅರ್ಜಿಯಲ್ಲಿ ಕೋರಲಾಗಿದೆ. ನಾಮಪತ್ರ ಸಲ್ಲಿಕೆಗೂ ಮೊದಲು ಪಾಸ್ಪೋರ್ಟ್ ಫೋಟೋ ತೆಗೆಯಬೇಕಿದೆ, ಹೊಸ ಬ್ಯಾಂಕ್ ಖಾತೆ ತೆರೆಯಬೇಕು. ಹೀಗಾಗಿ ಜೈಲಿಂದ ಬಿಡುಗಡೆ ಅನಿವಾರ್ಯವಾಗಿದೆ ಅಂತ ಅರ್ಜಿಯಲ್ಲಿ ಕೋರಲಾಗಿದೆ. ಒಟ್ನಲ್ಲಿ ಜನರ ಮನಸ್ಸಿಂದ ಮಾಸಿ ಹೋಗಿದ್ದ ಕೇಜ್ರಿವಾಲ್ಗೆ ಸಣ್ಣ ಮಟ್ಟದಲ್ಲಿ ರಿಲೀಫ್ ಸಿಕ್ಕಂತಾಗಿದೆ. ಈ ಗ್ಯಾಪ್ ಅಲ್ಲಿ ಅವರು ಏನೇನ್ ಮಾಡ್ತಾರೆ? ಪಕ್ಷವನ್ನ ಗಟ್ಟಿಗೊಳಿಸೋದಕ್ಕೆ ಸಾಧ್ಯವಾಗುತ್ತಾ? ಪಕ್ಷವನ್ನ ಗಟ್ಟಿಗೊಳಿಸೋದಕ್ಕೆ ಸಾಧ್ಯವಾಗುತ್ತಾ? ಜೂನ್ ಒಂದಕ್ಕೆ ಮತ್ತೆ ಸರೆಂಡರ್ ಆಗ್ತಾರಾ ಅಥವಾ ಆ ಹೊತ್ತಲ್ಲಿ ಇನ್ನೇನಾದ್ರೂ ಡ್ರಾಮಾಗಳು ಶುರುವಾಗಲಿದೆಯಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.